ಸರ್ಕಾರಿ ಶಾಲೆ ಉಳಿಸಿ ಕನ್ನಡ ಬೆಳೆಸಿ ಅಭಿಯಾನಕ್ಕೆ ಡಿ.ಸಿ ಯಿಂದ ಚಾಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಎ.ಬಿ. ಬಸವರಾಜುರವರಿಂದ ಚಾಲನೆ. ದೊಡ್ಡಬಳ್ಳಾಪುರ ತಾಲೂಕಿನ ಹಿರೇಮುದ್ದೇನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಚಾಲನೆ ನೀಡಿದ ಡಿಸಿ. ಶಾಲಾ ಶಿಕ್ಷಣ ಇಲಾಖೆ ಹಾಗೂ ನವಕರ್ನಾಟಕ ಯುವಶಕ್ತಿ ವೇದಿಕೆಯಿಂದ ಆಯೋಜಿಸಿದ್ದ ಕಾರ್ಯಕ್ರಮ. ಖಾಸಗಿ ಶಾಲೆ ತೊರೆದು ಸರ್ಕಾರಿ ಶಾಲೆಗೆ ಸೇರಿದ ಮಕ್ಕಳಿಗೆ ಗ್ರಾಮಸ್ಥರಿಂದ ಪಾದಪೂಜೆ. ಖಾಸಗಿ ಶಾಲೆ ತೊರೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನ ಮಾಡಿದ ಜಿಲ್ಲಾಧಿಕಾರಿ. ಬಿಇಒ, ಹಳೆಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಹಿರೇಮುದ್ದೇನಹಳ್ಳಿ ಶಾಲೆ. Cameraman Charan Agastya, Budigere, MMK news, Doddaballapura.
ಕಾರ್ಯಕ್ರಮ ನಮ್ಮ ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ಆಯೋಜಿಸಿದ್ವಿ. ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಸರ್ಕಾರಿ ಶಾಲೆಗಳನ್ನ ಉಳಿಸಿ ಕನ್ನಡ ಬೆಳೆಸಿ ಅಂತ ಒಂದು ಅಭಿಯಾನ ಶುರು ಮಾಡಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಹೃದಯಪೂರ್ವಕವಾಗಿ ಈ ಕುಗ್ರಾಮಕ್ಕೆ ಆಗಮಿಸಿ ನಮ್ಮ ಈ ಅಭಿಯಾನಕ್ಕೆ ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದಾರೆ. ಆ ಅಭಿಯಾನದ ಭಾಗವಾಗಿ ಮೊದಲಿಗೆ ಇವತ್ತು ಹಿರೇಮುದ್ದೇನಹಳ್ಳಿ ಶಾಲೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಬರುತ್ತೆ. ಇಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಖಾಸಗಿ ಶಾಲೆ ತೊರೆದು ಸರ್ಕಾರಿ ಶಾಲೆಗೆ ಸೇರಿಸಿದ್ದಾರೆ. ಅವರು ಯಾಕೆ ಸೇರಿಸಿದ್ದಾರೆ ಅಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಅತ್ಯಂತ ವಿಶೇಷವಾದ ಕೆಲಸ ಕಾರ್ಯಗಳು ನಡೀತಾ ಇದೆ. ಅವರಿಗೆ ಯಾವುದೇ ರೀತಿ ಒತ್ತಡ ಇರಲ್ಲ. ಈಗ ಖಾಸಗಿ ಶಾಲೆಗಳಲ್ಲಿ ಶಿಕ್ಷಣ ವಾಣಿಜ್ಯೀಕರಣದಿಂದಾಗಿ ಅವರ ಪೋಷಕರು ಏನೇನು ಕಷ್ಟಗಳು ಅನುಭವಿಸ್ತಾ ಇದ್ದಾರೆ, ಅದೆಲ್ಲದಕ್ಕೂ ಸಹ ಪರಿಹಾರ ಅಂತ ರೂಪದಲ್ಲಿ ಸರ್ಕಾರಿ ಶಾಲೆಗೆ ಸೇರಿಸಿದ್ದೀವಿ ಅಂತ ಹೇಳಿದ್ರು. ಈ ಸಂದೇಶವನ್ನ ನಾವು ಸಮಾಜಕ್ಕೆ ಪರಿಚಯಿಸಬೇಕು. ಸಮಾಜದ ಹಂತದಲ್ಲಿ ಇದು ಒಂದು ಉತ್ತಮವಾದ ನಡೆ, ಅವ್ರನ್ನ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ವಿಶೇಷವಾಗಿ ಅಂತಹ ಮಕ್ಕಳನ್ನ ಕಾಲು ತೊಳೆದು ಪಾದಪೂಜೆ ಮಾಡಿ ಸರ್ಕಾರಿ ಶಾಲೆಗೆ ಸೇರಿಸಿಕೊಂಡು ಅವರಿಗೆ ಒಂದು ಪ್ರತಿಭಾ ಪುರಸ್ಕಾರ ನೀಡಬೇಕು ಅಂತ ನಮ್ಮ ಸಂಘಟನೆಯವರು ಮಾತಾಡಿಕೊಂಡು ನಮ್ಮ ಈ ಭಿನ್ನವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಂದೆ ಇಟ್ಟಾಗ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಹಕಾರದೊಂದಿಗೆ ಹೋದಾಗ ಅವರು ಮನಸ್ಫೂರ್ತಿಯಾಗಿ ಒಪ್ಪಿ ನಾನೇ ಖುದ್ದು ಬಂದು ನಿಮ್ಮ ಕಾರ್ಯವನ್ನ ಉದ್ಘಾಟನೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಇವತ್ತು ಬಂದು ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಒಂದೇ, ಸರ್ಕಾರಿ ಶಾಲೆನ ಉಳಿಸಬೇಕು. ಸರ್ಕಾರಿ ಶಾಲೆ ಉಳಿದ್ರೆ ಮಾತ್ರ ಕನ್ನಡ ಉಳಿದಂಗೆ. ಯಾಕಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮ ಅಭ್ಯಾಸ ಮಾಡ್ತಾರೆ. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಅವರ ಸಾಧನೆ, ಅವರ ಪ್ರೋತ್ಸಾಹ ನಮ್ಮ ಸಂಘಟನೆ ಮೂಲಕ ಸದಾ ಮಾಡಬೇಕು ಅಂತ ಉದ್ದೇಶದಿಂದ ಈ ಸರ್ಕಾರಿ ಶಾಲೆ ಉಳಿಸಿ ಕನ್ನಡ ಬೆಳೆಸಿ ಅಂತ ಅಭಿಯಾನವನ್ನ ನಾವು ಇವತ್ತು ಚಾಲನೆ ಮಾಡಿದ್ದೀವಿ. ಇದರೊಂದಿಗೆ ಈ ವರ್ಷ ಪೂರ್ತಿ ನಾವು ನಮ್ಮ ಈ ಬಯಲುಸೀಮೆಯ ಜಿಲ್ಲೆಯ ವ್ಯಾಪ್ತಿಗಳೆಲ್ಲ ಸಹ ಸರ್ಕಾರಿ ಶಾಲೆಗಳನ್ನ ಉನ್ನತಗೊಳಿಸಕ್ಕೆ ವಿವಿಧ ರೀತಿಯ ಕಾರ್ಯಯೋಜನೆಗಳನ್ನ ಸಮಾಜದ ಹಿತೈಷಿಗಳು, ಮಾರ್ಗದರ್ಶಿಗಳ ಮೂಲಕ ಮಾಡ್ಕೊಂಡು ಹೋಗೋಕೆ ಇಚ್ಛೆ ಪಟ್ಟಿದ್ದೀವಿ.
ನನ್ನ ಹೆಸರು ನವೀನ ಅಂತ. ಇಲ್ಲಿ ಸರ್ ಇದಕ್ಕೆ ಪ್ರೈವೇಟಿಗೆ ಕರೆದ್ರು ನನ್ನನ್ನು. ನಾನಿಲ್ಲಿ ಗೌರ್ಮೆಂಟ್ ಇಲ್ಲಿ ವಾತಾವರಣ ನೋಡಿ ಇಲ್ಲಿಗೆ ಬಂದಿದ್ದೆ ಶಾಲೆಗೆ. ನಂಗೆ ಇಲ್ಲಿ ಮಾಸ್ಟ್ರುಗಳು ಚೆನ್ನಾಗವ್ರೆ. ಇಲ್ಲಿ ಇಂಗ್ಲೀಷ್ ಆಗಲಿ ಕನ್ನಡ ಎಲ್ಲ ಸಬ್ಜೆಕ್ಟ್ಸು ಚೆನ್ನಾಗಿ ಹೇಳ್ಕೊಡ್ತಾರೆ. ಬಿಸಿ ಹಾಲು, ಬಿಸಿ ಊಟ, ಮೊಟ್ಟೆ ಎಲ್ಲ ಕೊಡ್ತಾರೆ. ಎಲ್ಲ ಸೌಲಭ್ಯಗಳು ದೊರೆಯುತ್ತವೆ ಇಲ್ಲಿ. ಫ್ರೀ ಬುಕ್ಸು, ಬಟ್ಟೆ ಎಲ್ಲ ಕೊಡ್ತಾರೆ ಇಲ್ಲಿ. ಪ್ರೈವೇಟ್ ಸ್ಕೂಲಲ್ಲಿ 10th fail ಆದ್ರೂ ಬಂದು ಪಾಠ ಮಾಡ್ತಾರೆ. ಇಲ್ಲಿ ಗೌರ್ಮೆಂಟ್ ಶಿಕ್ಷಕರಾದರೆ ಅಲ್ಲಿ ಎಕ್ಸಾಮ್ ಬರೆದು ಸೆಲೆಕ್ಟ್ ಆಗಿ ಇಲ್ಲಿ ಪಾಸಾಗಿ ಬರ್ತಾರೆ. ಆದರೆ ನಮಗಿಲ್ಲಿ ಪಾಠ ಚೆನ್ನಾಗಿ ಹೇಳ್ಕೊಡ್ತಾರೆ ಗೌರ್ಮೆಂಟ್ ಶಿಕ್ಷಕರಾದರೆ. ಪ್ರೈವೇಟ್ ಅವರು ಚೆನ್ನಾಗಿ ಹೇಳ್ಕೊಡಲ್ಲ.
ಖುಷ್.
ಇಷ್ಟು ಇಲ್ಲಿಗೆ ಸೇರಿದ್ದೀನಿ. ಅದಕ್ಕೆ ಎಲ್ಲ ಸರ್ಕಾರಿ ಶಾಲೆಗೆ ಎಲ್ಲರೂ ದಾಖಲಾತಿ ಮಾಡಬೇಕು ಅಂತ ವಿನಂತಿ.
ನಿನ್ನ ಹೆಸರು ಪುಟ್ಟ?
ನನ್ನ ಹೆಸರು ನವೀನ ಅಂತ.
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.